ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಬ್ಯಾಂಕ್ ಅಕೌಂಟ್ ಇದೆಯಾ? ಹಾಗಿದ್ರೆ ಒಂದು ದೊಡ್ಡ ಸುದ್ದಿ ಇದೆ. ಖಾತೆಗೆ ಸಂಬಂಧಪಟ್ಟ ನಿಯಮಗಳೆಲ್ಲ ಈಗ ಬದಲಾಗಿವೆ. ಹೌದು, ಇದು ಬರೀ ಬ್ಯಾಂಕ್ಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ನಮ್ಮೆಲ್ಲರ ಹಣಕಾಸಿನ ಮೇಲೆ ನೇರ ಪರಿಣಾಮ ಬೀರುವಂಥ ಒಂದು ದೊಡ್ಡ ಬದಲಾವಣೆ ಇದು. ಸೊ 2025ರ ಈ ಹೊಸ ಬ್ಯಾಂಕಿಂಗ್ ತಿದ್ದುಪಡಿ ಕಾಯ್ದೆ ನಮ್ಮ ಫೈನಾನ್ಷಿಯಲ್ ಫ್ಯೂಚರನ್ನ ಹೇಗೆಲ್ಲ ಬದಲಾಯಿಸಲಿದೆ ಅಂತ ಬನ್ನಿ ಇವತ್ತು ತಿಳ್ಕೊಳ್ಳೋಣ.
ಸರಿ, ಹಾಗಾದ್ರೆ ಮೊದಲು ಒಂದು ಮುಖ್ಯವಾದ ಪ್ರಶ್ನೆಯಿಂದ ಶುರು ಮಾಡೋಣ. ಬಹುಶಃ ನಾವೆಲ್ಲರೂ ಒಂದಲ್ಲ ಒಂದು ಸಲ ಇದರ ಬಗ್ಗೆ ಯೋಚನೆ ಮಾಡಿರ್ತೀವಿ. ಅದೇನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿ ಇಲ್ಲವಾದಾಗ ಅವರ ಬ್ಯಾಂಕ್ ಅಕೌಂಟ್ನಲ್ಲಿರೋ ದುಡ್ಡಿಗೆ ಏನಾಗುತ್ತೆ? ಇದು ನಿಜಕ್ಕೂ ದೊಡ್ಡ ಚಿಂತೆ ವಿಷಯ ಅಲ್ವಾ? ಆದರೆ ಖುಷಿ ವಿಚಾರ ಅಂದ್ರೆ, ಈ ಹೊಸ ಕಾನೂನು ಈ ಸಮಸ್ಯೆಗೆ ಒಂದು ತುಂಬಾನೇ ಸರಳ, ಕ್ಲಿಯರ್ ಕಟ್ ಪರಿಹಾರವನ್ನ ತಂದಿದೆ.
ಹಾಗಾದ್ರೆ ಇದ್ದಕ್ಕಿದ್ದ ಹಾಗೆ ಈ ಹೊಸ ರೂಲ್ಸ್ ಎಲ್ಲ ಯಾಕೆ ಬೇಕಾಯಿತು ಒಂದು ಯೋಚನೆ ಬರ್ತಿದ್ಯಾ? ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ ಬ್ಯಾಂಕಿಂಗ್ ಸಿಸ್ಟಮ್ ಇದೆಯಲ್ಲ, ಅದು ತುಂಬಾನೇ ಹಳೆಯ, ಇವತ್ತಿನ ಕಾಲಕ್ಕೆ ಸೆಟ್ ಆಗದಂಥ ರೂಲ್ಸ್ ಮೇಲೆ ನಡೀತಿತ್ತು. ಒಂದು ಕಡೆ ಇಂಡಿಯನ್ ಎಕನಾಮಿ ರಾಕೆಟ್ ಸ್ಪೀಡ್ನಲ್ಲಿ ಬೆಳೀತಿತ್ತು, ಆದ್ರೆ ಇನ್ನೊಂದು ಕಡೆ ಬ್ಯಾಂಕಿಂಗ್ ಕಾನೂನುಗಳು ಮಾತ್ರ ಅಲ್ಲೇ ನಿಂತಿದ್ವು. ಸೊ ಸಿಸ್ಟಮ್ಗೆ ಒಂದು ದೊಡ್ಡ ಅಪ್ಗ್ರೇಡ್ ನಿಜಕ್ಕೂ ಬೇಕಾಗಿತ್ತು.
ಈ ಬದಲಾವಣೆ ಹಿಂದೆ ಒಂದು ನಾಲ್ಕು ದೊಡ್ಡ ಉದ್ದೇಶಗಳಿದ್ವು. ಮೊದಲನೇದು, ಬ್ಯಾಂಕ್ಗಳ ಆಡಳಿತ ಅಂದ್ರೆ ಗವರ್ನೆನ್ಸ್ ಇದೆಯಲ್ಲ, ಅದನ್ನ ಮಾಡರ್ನೈಸ್ ಮಾಡೋದು. ಎರಡನೇದು, ನಮ್ಮ ಹಾಗೆ ಬ್ಯಾಂಕ್ನಲ್ಲಿ ದುಡ್ಡಿಡೋ ಠೇವಣಿದಾರರ ಹಣಕ್ಕೆ ಇನ್ನೂ ಹೆಚ್ಚಿನ ಸೇಫ್ಟಿ ಕೊಡೋದು. ಮೂರನೇದು, ಬ್ಯಾಂಕಿಂಗ್ ವ್ಯವಹಾರದಲ್ಲಿ ಪಾರದರ್ಶಕತೆ ಅಂದ್ರೆ ಟ್ರಾನ್ಸ್ಪರೆನ್ಸಿ ತರೋದು. ಮತ್ತು ಕೊನೆಯದಾಗಿ, ನಮ್ಮ ಭಾರತದ ಬ್ಯಾಂಕ್ಗಳನ್ನ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ಗೆ ತಕ್ಕ ಹಾಗೆ ಅಪ್ಗ್ರೇಡ್ ಮಾಡೋದು. ಇವೇ ನಾಲ್ಕು ಪಿಲ್ಲರ್ಸ್ ಅಂತ ಹೇಳ್ಬೋದು.
ಹೀಗೆ ಈ ಎಲ್ಲಾ ಚಾಲೆಂಜ್ಗಳಿಗೂ ಉತ್ತರವಾಗಿ ಬಂದಿದ್ದೇ 2025ರ ಆಧುನೀಕರಣ ಕಾಯ್ದೆ. ಇದು ಸುಮ್ಮನೆ ಚಿಕ್ಕ ಪುಟ್ಟ ಚೇಂಜ್ ಅಲ್ಲ, ಬದಲಾಗಿ ಇಡೀ ಬ್ಯಾಂಕಿಂಗ್ ಸಿಸ್ಟಮನ್ನೇ ಓವರ್ಹಾಲ್ ಮಾಡುವಂಥ ಒಂದು ದೊಡ್ಡ ಪ್ರಯತ್ನ. ಅಧಿಕೃತವಾಗಿ ಇದನ್ನ ಬ್ಯಾಂಕಿಂಗ್ ಕಾನೂನುಗಳ ತಿದ್ದುಪಡಿ ಕಾಯ್ದೆ 2025 ಅಂತ ಕರೀತಾರೆ.
ಸರಿ, ಹಾಗಾದ್ರೆ ಈ ಕಾಯ್ದೆ ಅಂದ್ರೆ ಎಕ್ಸಾಕ್ಟ್ಲಿ ಏನು? ನೋಡಿ, ಇದೊಂದು ಸಿಂಗಲ್ ರೂಲ್ ಅಲ್ಲ. ಬದಲಿಗೆ ಇದು ಇಡೀ ಭಾರತದ ಬ್ಯಾಂಕಿಂಗ್ ಸಿಸ್ಟಮ್ನ ಲೀಗಲ್ ಫ್ರೇಮ್ವರ್ಕ್ ಅನ್ನೇ ಮಾಡರ್ನೈಸ್ ಮಾಡೋಕ್ ತಂದಿರೋ ಒಂದು ಶಾಸನ. ಏಪ್ರಿಲ್ 15, 2025ಕ್ಕೆ ಇದು ಅಧಿಕೃತವಾಗಿ ಜಾರಿಗೆ ಬಂತು. ನಿಜ ಹೇಳ್ಬೇಕಂದ್ರೆ, ನಮ್ಮ ದೇಶದ ಎಕನಾಮಿಕ್ ಫ್ಯೂಚರನ್ನೇ ರೂಪಿಸೋ ಪವರ್ ಈ ಕಾನೂನಿಗೆ ಇದೆ.
ಓಕೆ, ಇದೆಲ್ಲ ಆಯ್ತು. ಆದ್ರೆ ಇದೆಲ್ಲಾದ್ರಿಂದ ನಮ್ಗೆ, ಅಂದ್ರೆ ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಅಕೌಂಟ್ ಇಟ್ಕೊಂಡಿರೋರ್ಗೆ ಏನ್ ಲಾಭ? ಈ ಹೊಸ ಕಾನೂನಿಂದ ನಮ್ಗೆ ಯಾವ ಹೊಸ ಪವರ್ ಸಿಗುತ್ತೆ? ಬನ್ನಿ, ಈಗ ಅದರ ಬಗ್ಗೆನೇ ಡೀಟೇಲ್ ಆಗಿ ನೋಡೋಣ.
ಇಲ್ಲಿ ನೋಡಿ, ಹಳೆ ರೂಲ್ಸ್ಗೂ ಹೊಸ ರೂಲ್ಸ್ಗೂ ಇರೋ ವ್ಯತ್ಯಾಸ ಎಷ್ಟು ದೊಡ್ಡದು ಅಂತ. ಮೊದಲೆಲ್ಲ ಹೇಗಿತ್ತು ಅಂದ್ರೆ, ನಮ್ಮ ಅಕೌಂಟ್ಸು, ಸೇಫ್ ಕಸ್ಟಡಿ ಐಟಮ್ಸು ಅಥವಾ ಲಾಕರ್ಗಳಿಗೆ ಕೇವಲ ಒಬ್ಬೇ ಒಬ್ಬ ನಾಮಿನಿಯನ್ನ ನೇಮಿಸೋಕಾಗ್ತಿತ್ತು ಅಷ್ಟೇ. ಆದರೆ 2025ರ ಹೊಸ ನಿಯಮದ ಪ್ರಕಾರ ನಮ್ಮ ಎಲ್ಲ ಅಸೆಟ್ಸ್ಗೂ ಬರೋಬ್ಬರಿ ನಾಲ್ಕು ಜನ ನಾಮಿನಿಗಳನ್ನ ನೇಮಿಸ್ಬೋದು. ಅಷ್ಟೇ ಅಲ್ಲ, ಇನ್ನೂ ಒಂದು ಸೂಪರ್ ಆಪ್ಷನ್ ಇದೆ. ಅಂದ್ರೆ ನಮ್ಮ ಆಸ್ತಿಯನ್ನ ಪರ್ಸೆಂಟೇಜ್ ಪ್ರಕಾರ ಎಲ್ಲರಿಗೂ ಒಂದೇ ಸಲ ಸಿಗೋ ಹಾಗೆ ಮಾಡ್ಬೋದು, ಅಥವಾ ಒಬ್ಬರ ನಂತರ ಇನ್ನೊಬ್ಬರಿಗೆ ಸಿಗೋ ಹಾಗೆ ಕೂಡ ಸೆಟ್ ಮಾಡ್ಬೋದು. ಇದರಿಂದ ನಮ್ಗೆ ನಮ್ಮ ಹಣದ ಮೇಲೆ ಇನ್ನೂ ಜಾಸ್ತಿ ಕಂಟ್ರೋಲ್ ಸಿಗುತ್ತೆ.
ಈ ಹೊಸ ರೂಲ್ನ ನಿಜವಾದ ಪವರ್ ಏನ್ ಗೊತ್ತಾ? ಇಲ್ಲಿರೋ ಹಾಗೆ ಇದರಿಂದ ಕ್ಲೇಮ್ ಸೆಟಲ್ಮೆಂಟ್ ಪ್ರೋಸೆಸ್ ತುಂಬಾನೇ ಈಸಿ ಆಗುತ್ತೆ ಮತ್ತೆ ಉತ್ತರಾಧಿಕಾರಕ್ಕೆ ಸಂಬಂಧಪಟ್ಟ ಜಗಳಗಳು ಕಡಿಮೆಯಾಗುತ್ತೆ. ಅಂದ್ರೆ ಆಸ್ತಿಗೋಸ್ಕರ ಫ್ಯಾಮಿಲಿಗಳಲ್ಲಿ ಆಗೋ ಮನಸ್ತಾಪ, ಕೋರ್ಟ್ ಕೇಸ್ ಅಂತ ಅಲಿಯೋದು, ಇದೆಲ್ಲದಕ್ಕೂ ದೊಡ್ಡ ಮಟ್ಟದಲ್ಲಿ ಬ್ರೇಕ್ ಬೀಳುತ್ತೆ. ಸರಿ, ಈಗ ನೆಕ್ಸ್ಟ್ ಬಿಗ್ ಚೇಂಜ್ ಕಡೆ ಹೋಗೋಣ. ಇದು ಸಬ್ಸ್ಟ್ಯಾನ್ಷಿಯಲ್ ಇಂಟ್ರೆಸ್ಟ್ ಅಥವಾ ಗಣನೀಯ ಆಸಕ್ತಿ ಅನ್ನೋ ಕಾನ್ಸೆಪ್ಟ್ ಬಗ್ಗೆ. ಯಾರಾದರೂ ಬ್ಯಾಂಕಿಂಗ್ ಸೆಕ್ಟರ್ಲಿ ಇನ್ವೆಸ್ಟ್ ಮಾಡಿದ್ರೆ ಇದು ಅವರಿಗೆ ತುಂಬಾನೇ ಇಂಪಾರ್ಟೆಂಟ್.
ಮೊದಲೇನಾಗಿತ್ತು ಅಂದ್ರೆ, ಒಂದು ಬ್ಯಾಂಕ್ನಲ್ಲಿ ಸಬ್ಸ್ಟ್ಯಾನ್ಷಿಯಲ್ ಇಂಟ್ರೆಸ್ಟ್ ಇದೆ ಅಂತ ಕನ್ಸಿಡರ್ ಮಾಡಕ್ಕೆ ಲಿಮಿಟ್ ಇದ್ದಿದ್ದು ಕೇವಲ 5 ಲಕ್ಷ ರೂಪಾಯಿ. ಒಂದ್ಸಲ ಯೋಚನೆ ಮಾಡಿ ನೋಡಿ, ಇವತ್ತಿನ ಕಾಲದಲ್ಲಿ 5 ಲಕ್ಷ ಅಂದ್ರೆ ಎಂಥ ಸಣ್ಣ ಅಮೌಂಟ್ ಅಲ್ವಾ? ಇದರಿಂದ ಏನಾಗ್ತಿತ್ತು ಅಂದ್ರೆ, ಚಿಕ್ಕ ಪುಟ್ಟ ಇನ್ವೆಸ್ಟರ್ಸ್ ಕೂಡ ಸುಮ್ಸುಮ್ಮನೆ ಲೀಗಲ್ ತಲೆನೋವುಗಳನ್ನ ಫೇಸ್ ಮಾಡಬೇಕಾಗಿತ್ತು.
ಆದ್ರೆ ಈಗ ನೋಡಿ, ಆ ಲಿಮಿಟ್ ಅನ್ನ 5 ಲಕ್ಷದಿಂದ ಬರೋಬ್ಬರಿ 2 ಕೋಟಿ ರೂಪಾಯಿಗೆ ಏರಿಸಲಾಗಿದೆ. ಅಬ್ಬಬ್ಬಾ! ಇದು ಇವತ್ತಿನ ಎಕನಾಮಿಗೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗೋ ಒಂದು ಲಾಜಿಕಲ್ ಡಿಸಿಷನ್. ಇದರಿಂದ ಸಣ್ಣ ಹೂಡಿಕೆದಾರರ ಮೇಲಿದ್ದ ಅನಾವಶ್ಯಕ ಭಾರ ಕಡಿಮೆ ಆಗುತ್ತೆ ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋದು ಇನ್ನಷ್ಟು ಈಸಿ ಆಗುತ್ತೆ.
ಇಷ್ಟೊತ್ತು ನಮ್ಗೆ ಪರ್ಸ್ನಲ್ ಆಗಿ ಏನ್ ಬೆನಿಫಿಟ್ ಅಂತ ನೋಡಿದ್ವಿ. ಈಗ ಇದೆಲ್ಲ ಬಿಟ್ಟು ಈ ಬದಲಾವಣೆಗಳು ಇಡೀ ಬ್ಯಾಂಕಿಂಗ್ ಸಿಸ್ಟಮ್ ಅನ್ನೇ ಹೇಗೆ ಸ್ಟ್ರಾಂಗ್ ಮಾಡುತ್ತೆ ಅಂತ ನೋಡೋಣ. ಯಾಕಂದ್ರೆ ಬ್ಯಾಂಕ್ಗಳು ಚೆನ್ನಾಗಿದ್ರೆ ಆಟೋಮ್ಯಾಟಿಕ್ ಆಗಿ ಎಲ್ರಿಗೂ ಒಳ್ಳೇದೇ ಆಗುತ್ತಲ್ವಾ? ಈ ಹೊಸ ಕಾನೂನು ಬ್ಯಾಂಕ್ಗಳ ಇಂಟರ್ನಲ್ ವರ್ಕಿಂಗ್ ಸ್ಟೈಲ್ನಲ್ಲೂ ಬದಲಾವಣೆ ತಂದಿದೆ. ಫಾರ್ ಎಕ್ಸಾಂಪಲ್, ಕೋಆಪರೇಟಿವ್ ಬ್ಯಾಂಕ್ಸ್ ಡೈರೆಕ್ಟರ್ಗಳ ಅಧಿಕಾರಾವಧಿಯನ್ನ 10 ವರ್ಷಕ್ಕೆ ಏರಿಸಲಾಗಿದೆ. ಇದರಿಂದ ಆಡಳಿತದಲ್ಲಿ ಒಂದು ಸ್ಟೆಬಿಲಿಟಿ ಬರುತ್ತೆ. ಹಾಗೇನೆ ತುಂಬಾ ವರ್ಷಗಳಿಂದ ಯಾರೂ ಕ್ಲೇಮ್ ಮಾಡದೆ ಬ್ಯಾಂಕ್ನಲ್ಲೇ ಉಳಿದಿರೋ ಹಣ ಇದೆಯಲ್ಲ, ಅದನ್ನ ಈಗ ಇನ್ವೆಸ್ಟರ್ ಪ್ರೊಟೆಕ್ಷನ್ ಫಂಡಿಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಇದರಿಂದ ಆ ದುಡ್ಡು ವೇಸ್ಟ್ ಆಗಲ್ಲ. ಈ ಥರದ ಹಲವಾರು ಚೇಂಜಸ್ಗಳು ಸಿಸ್ಟಮನ್ನ ಗಟ್ಟಿ ಮಾಡಿವೆ.
ಸೊ ಈ ಎಲ್ಲ ಗವರ್ನೆನ್ಸ್ ಬದಲಾವಣೆಗಳ ಹಿಂದಿರೋ ಮೇನ್ ಗೋಲೇನು? ಸಿಂಪಲ್. ಒಂದು, ಬೆಟರ್ ಆಡಿಟ್ ಕ್ವಾಲಿಟಿ. ಎರಡು, ಜಾಸ್ತಿ ಟ್ರಾನ್ಸ್ಪರೆನ್ಸಿ. ಮತ್ತು ಮೂರು, ಮಾಡರ್ನ್ ಆಪರೇಷನಲ್ ಎಫಿಷಿಯನ್ಸಿ. ಇವು ಮೂರೂ ಸೇರಿದ್ರೆ ಮಾತ್ರ ಒಂದು ಆರೋಗ್ಯಕರ, ನಂಬಿಕೆಗೆ ಅರ್ಹವಾದ ಬ್ಯಾಂಕಿಂಗ್ ಸಿಸ್ಟಮ್ ರೆಡಿಯಾಗೋದು.
ಇಷ್ಟು ದೊಡ್ಡ ಬದಲಾವಣೆಯನ್ನ ಒಂದೇ ಸಲಕ್ಕೆ ಜಾರಿಗೆ ತಂದಿಲ್ಲ. ಅದನ್ನ ಸ್ಟೇಜ್ ಬೈ ಸ್ಟೇಜ್ ಆಗಿ ಇಂಪ್ಲಿಮೆಂಟ್ ಮಾಡಲಾಯಿತು. ಮೊದಲು ಆಗಸ್ಟ್ 2025ರಲ್ಲಿ ಗವರ್ನೆನ್ಸ್ ಮತ್ತೆ ಆಡಿಟ್ ರೂಲ್ಸ್ ಜಾರಿಗೆ ಬಂತು. ಆಮೇಲೆ ನವೆಂಬರ್ 2025ರಲ್ಲಿ ನಮ್ಮೆಲ್ಲರಿಗೂ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಆ ನಾಮಿನೇಷನ್ ರೂಲ್ಸ್ ಆಕ್ಟಿವೇಟ್ ಆಯಿತು. ಕೊನೆಗೆ ಡಿಸೆಂಬರಲ್ಲಿ ಉಳಿದ ಪ್ರೊಸೀಜರಲ್ ಅಪ್ಡೇಟ್ಸ್ ಫೈನಲ್ ಆಯಿತು. ಅಂದ್ರೆ ಇದು ಅವಸರದ ನಿರ್ಧಾರ ಅಲ್ಲ, ಬದಲಿಗೆ ಒಂದು ಪರ್ಫೆಕ್ಟ್ ಪ್ಲಾನ್ ಪ್ರಕಾರ ನಡೆದ ಸುಧಾರಣೆ.
ಸರಿ, ಈಗ ಈ ಇಡೀ ಚರ್ಚೆಯ ಕೊನೆಗೆ ಬಂದಿದ್ದೇವೆ. ಈ ಐತಿಹಾಸಿಕ ಕಾನೂನಿನ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಏನು, the big picture ಏನು, ಅದನ್ನ ಈಗ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನೋಡೋಣ.
ಈ ಇಡೀ ಕಾಯ್ದೆಯನ್ನ ನಾವು ಮೂರು ಮುಖ್ಯ ಪಾಯಿಂಟ್ಗಳಲ್ಲಿ ಸಮ್ಮರೈಸ್ ಮಾಡ್ಬೋದು. ನೆನ್ಪಿಟ್ಕೊಳ್ಳೋಕೆ ತುಂಬಾನೇ ಈಸಿ. ನಂಬರ್ 1, ಠೇವಣಿದಾರರಿಗೆ ಹೆಚ್ಚಿನ ರಕ್ಷಣೆ. ಅಂದ್ರೆ ನಮ್ಮ ದುಡ್ಡಿನ ಮೇಲೆ ನಮ್ಗೆ ಹೆಚ್ಚು ಕಂಟ್ರೋಲ್ ಸಿಗುತ್ತೆ. ನಂಬರ್ 2, ಬ್ಯಾಂಕ್ಗಳ ಆಡಳಿತದಲ್ಲಿ ಸುಧಾರಣೆ, ಅಂದ್ರೆ up to date rules. Number 3, modern operational efficiency, ಅಂದ್ರೆ ಕ್ಲಿಯರ್ ಪ್ರೊಸೀಜರ್ಸ್ ಮತ್ತೆ ಕಡಿಮೆ ಮ್ಯಾನ್ಯುಯಲ್ ಕೆಲಸ. ಸಿಂಪಲ್. ಒಟ್ನಲ್ಲಿ ಹೇಳೋದಾದ್ರೆ, ಈ ಕಾಯಿದೆ ಭಾರತದ ಬ್ಯಾಂಕಿಂಗ್ ಸೆಕ್ಟರ್ಗೆ ಒಂದು ದೊಡ್ಡ ಮೈಲಿಗಲ್ಲು. ಇದು ನಮ್ಮ ದೇಶದ ಫ್ಯೂಚರ್ ಗ್ರೋತ್, ಕಸ್ಟಮರ್ ಕನ್ವೀನಿಯನ್ಸ್ ಮತ್ತೆ ಗ್ಲೋಬಲ್ ಬೆಸ್ಟ್ ಪ್ರಾಕ್ಟೀಸಸ್ ಜೊತೆ ನಮ್ಮನ್ನ ಒಂದುಗೂಡಿಸುತ್ತೆ. ಖಂಡಿತವಾಗಿಯೂ ಇದು ಭಾರತದ ಎಕನಾಮಿಕ್ ಫ್ಯೂಚರ್ಗೆ ಹಾಕಿದ ಒಂದು ಸ್ಟ್ರಾಂಗ್ ಫೌಂಡೇಶನ್. ಹೋಗೋ ಮುಂಚೆ ಒಂದು ಯೋಚನೆ ಮಾಡಬೇಕಾದ ಪ್ರಶ್ನೆ. ಫಿನಾನ್ಸ್ ಜಗತ್ತು ದಿನೇ ದಿನೇ ಬದಲಾಗ್ತಾನೇ ಇದೆ. ಹಾಗಾದ್ರೆ ನಮ್ಮ ಮುಂದಿನ ಬಿಗ್ ಬ್ಯಾಂಕಿಂಗ್ ರಿಫಾರ್ಮ್ ಹೇಗಿರಬಹುದು? ಯೋಚಿಸಿ. ಭವಿಷ್ಯದಲ್ಲಿ ಖಂಡಿತ ಇನ್ನಷ್ಟು ಬದಲಾವಣೆಗಳು ಬರಲಿವೆ. ಅದಕ್ಕೆ ನಾವು ಸಿದ್ಧವಾಗಿರೋಣ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.